ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Rajasthan motors shivamoga ಇವರಿಂದ ನಿಮಗೆ ಸ್ವಾಗತ. ಮಹನೀಯರೇ, ಇವತ್ತು ನಿಮ್ಮ ಗಮನಕ್ಕೆ ತಂದಿದ್ದೇವೆ ಮಹೀಂದ್ರ ಆ್ಯಂಡ್ ಮಹೀಂದ್ರ ಕಂಪ್ನಿಯ ಜೀತೋ ಗಾಡಿ. ಜೀತೋ ಎರಡು ಸಾವಿರದ ಹದಿನಾರನೇ ಮಾಡೆಲ್ ಗಾಡಿಯಾಗಿದೆ. Jeeto X seven sixteen B S four ಟೆಕ್ನಾಲಜಿಯ ಗಾಡಿಯಾಗಿದೆ. ಅರಿಶಿನ ಮತ್ತು ಕುಂಕುಮ ಇದ್ದಂಗೆ ಕುಂಕುಮ ಬಣ್ಣದ ಕೆಂಪು ಕಲರ್ ಗಾಡಿಯಾಗಿದೆ. ಎಫ್ ಸಿ ಮತ್ತು ಇನ್ಶೂರೆನ್ಸ್ ಫ್ರೆಶ್ ರನ್ನಿಂಗಲ್ಲಿದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಬನ್ನಿ ಸ್ನೇಹಿತರೆ, ಜೀತೋ ಗಾಡಿಯನ್ನು ನಿಮ್ಮದಾಗಿಸಿಕೊಳ್ಳಿ. ಅತಿ ಕಡಿಮೆ ಬೆಲೆ ಬೆಲೆಯಲ್ಲಿ ವಿಶೇಷ ಹೊಸ ವರ್ಷದ ವಿಶೇ ವಿಶೇಷ ಡಿಸ್ಕೌಂಟ್ನೊಂದಿಗೆ ಮಾರಾಟಕ್ಕಿದೆ. Jeeto X seven sixteen diesel engine ಗಾಡಿಯಾಗಿದೆ. ಇಪ್ಪತ್ತೈದು ಕಿಲೋಮೀಟರ್ ಮೈಲೇಜ್ ಬ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ನಿಮ್ಮ ಸಿಬಿಲ್ ಆಧಾರ ಆಧಾರಿತ ಸಾಲ ಸೌಲಭ್ಯ ಕೂಡ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಬನ್ನಿ, ಗಾಡಿ ನೋಡಿ, ಪರೀಕ್ಷೆ ಮಾಡ್ಕೊಳ್ಳಿ, ಎಲ್ಲ ರೀತಿ ನೋಡ್ಕೊಂಡ್ಬಿಟ್ಟು ಚೆಕ್ ಮಾಡ್ಕೊಂಡು ಗಾಡಿಯನ್ನು ವ್ಯಾಪಾರ ಮಾಡ್ಕೊಂಡು ಗಾಡಿಯನ್ನು ನಿಮ್ಮದಾಗಿಸಿಕೊಂಡು ಜೀವನದಲ್ಲಿ ಮುಂದುವರಿರಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಶಿವಮೊಗ್ಗ ನಗರದಲ್ಲಿದೆ ಗಾಡಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್.